ಬಳ್ಳಾರಿ ಗ್ರಾಮದ ಬಡ ರೈತನಾದ ರಾಮಣ್ಣ ತನ್ನ 2 ಎಕರೆ ಭೂಮಿಯಲ್ಲಿ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದ. ದಿನ ಕಳೆದಂತೆ ಬೆಳೆ ಚೆನ್ನಾಗಿ ಬೆಳೆಯುತ್ತಿತ್ತು. ಆದರೆ ರಾಮಣ್ಣನಿಗೆ ಸಮಸ್ಯೆ ಏನೆಂದರೆ ಅವನ ಮಗನಾದ ರಘು ದುಡಿಯಲು ಮನಸ್ಸಿಲ್ಲದೆ ದಿನವನ್ನು ತಿರುಗಾಟದೊಂದಿಗೆ ಹಾಳು ಮಾಡುತ್ತಿದ್ದ. ಒಂದು ದಿನ ರಾಮಣ್ಣ ರಘುವನ್ನು ಕರೆದು ಕೇಳಿದ, "ನಿನಗೆ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಲು ಆಸೆ ಇದೆಯೇ? ರಘು ಉದ್ದೇಶವಿಲ್ಲದೆ ನಗುತ್ತಾ, "ಇಲ್ಲಪ್ಪ, ನನಗೆ ಜೀವನ ಸುಖವಾಗಿ ಸಾಗಿದರೆ ಸಾಕು. ರಾಮಣ್ಣನಿಗೆ ಅರ್ಥವಾಯಿತು, ರಘುವಿಗೆ ಜೀವನದ ಗಂಭೀರತೆ ತಿಳಿಯಬೇಕಾಗಿದೆ. ಅವನು ಹೊಸ ಯುಕ್ತಿಯನ್ನು ಅನುಸರಿಸಿದ. ಅವನು ಒಂದು ಹಾಳು ಮಣ್ಣಿನ ದಿಂಡನ್ನು ತೋರಿಸಿ ಹೇಳಿದ, "ಈ ಮಣ್ಣಿನ ದಿಂಡನ್ನು ನೀನು ದಿನಕ್ಕೆ ಒಂದು ಗಂಟೆ ಬೆಳೆಯಲು ನೀರು ಹಾಕಬೇಕು. ಒಂದು ತಿಂಗಳ ನಂತರ ಏನಾಗುತ್ತದೆ ನೋಡೋಣ. ಕೌತುಕದಿಂದ ರಘು ಒಪ್ಪಿಕೊಂಡ. ದಿನಂಪ್ರತಿ ನೀರು ಹಾಕುತ್ತಿದ್ದಂತೆ ದಿಂಡದಲ್ಲಿ ಚಿಕ್ಕ ಸಸಿ ಮೊಳಕೆ ಒಡೆಯಿತು. ಒಂದು ತಿಂಗಳ ಅಂತ್ಯದಲ್ಲಿ ಅದು ಹೂ ಹೊತ್ತ ಸಸಿಯಾಗಿತ್ತು. ರಾಮಣ್ಣ ಹೇಳಿದರು, "ಇದು ನಿನ್ನ ಜೀವನದ ಪಾಠ. ಆದ್ಯತೆಯ ಮೇಲೆ ಗಮನ ಕೊಟ್ಟಾಗ ಯಾವ ಕೆಲಸವೂ ವಿಫಲವಾಗುವುದಿಲ್ಲ." ಆ ದಿನದಿಂದ ರಘು ತನ್ನ ಜೀವನವನ್ನು ಬದಲಾಯಿಸಿ ಕಠಿಣ ಪರಿಶ್ರಮದಿಂದ ಗ್ರಾಮಕ್ಕೆ ಹೆಮ್ಮೆಯ ಮಗನಾದ.